ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? Welcome back to my channel. So ಇವತ್ತಿನ ವ್ಲಾಗ್ನ ಶುರು ಮಾಡೋಣ. ಟೆರೆಸ್ ಮೇಲೆ ಹೋಗಿದ್ದೆ, ಹಂಗೆ ಬರ್ತಾ ವ್ಲಾಗ್ನ ಕೂಡ ಶುರು ಮಾಡಿದೆ. ಸೊ ಹೊಸಬ್ರು ಯಾರಾದರೂ ನೋಡ್ತಾ ಇದ್ದರೆ, ಇದುವರೆಗೂ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಕೂಡ ಶೇರ್ ಮಾಡಿ, ಅವರು ಕೂಡ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಲಿ. ಸೊ ವ್ಲಾಗೇ ಮಾಡಿರಲಿಲ್ವಲ್ಲ, ಹಂಗಾಗಿ ಮಧ್ಯಾಹ್ನದಿಂದ ಆದರೂ ವ್ಲಾಗ್ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ಸೊ ಡೈಲಿ ವ್ಲಾಗ್ ಹಾಕೋಕ್ಕಾಗಿಲ್ಲ ಅಂದ್ರೂ ಯೂಟ್ಯೂಬರ್ ಅಂದಮೇಲೆ ಒಂದಿನ ಬಿಟ್ಟು ಒಂದಿನ ಆದರೂ ವ್ಲಾಗ್ ಹಾಕ್ಲೇಬೇಕಲ್ವ. ಹಂಗಾಗಿ ನಾಗರ ಪಂಚಮಿ ಹಬ್ಬಕ್ಕೆ ಎಲ್ಲರೂ ಆಲ್ಮೋಸ್ಟ್ ಆಲು ಈ ಥರ ಹಸಿಅಕ್ಕಿ ಟೊಮಟೊ ಎಲ್ಲರೂ ಮಾಡ್ತಾರೆ ಅಂತ ಅಂದ್ಕೊಂಡಿದ್ದೀನಿ. ಸೊ ನಾನು ಕೂಡ ಮಾಡಿದ್ದೆ ಅಲ್ವಾ, ಅದು ಹಂಗೆ ಇತ್ತು, ತಿಂದಿರಲಿಲ್ಲ. ಸೊ ಹಂಗಾಗಿ ಇದರಿಂದ ಯಾವುದಾದ್ರೂ ಒಂದು ಸ್ವೀಟ್ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ನಾನೇ ಒಂದು ಅಂದಾಜಿನ ಮೇಲೆ ಒಂದು ಐಟಮ್ಸ್ಗಳೆಲ್ಲ ಹಾಕ್ಬಿಟ್ಟು ಸ್ವೀಟ್ನ ಮಾಡ್ಕೊತಾ ಇದ್ದೀನಿ. ಲಾಸ್ಟಿಗೆ ಹೇಳ್ತೀನಿ ಹೆಂಗೆ ಬಂದಿತ್ತು ಅಂತ ಹೇಳ್ಬಿಟ್ಟು. ಈ ವ್ಲಾಗು ಒಂದು ಸ್ವಲ್ಪ ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಸೊ ನಮ್ಮ ಚಿತ್ರದುರ್ಗ ಸೈಡ್ ಬಂದುಬಿಟ್ಟು ವಾರಕ್ಕೊಂದು ಊರಲ್ಲಿ ಮಾರಮ್ಮನ ಹಬ್ಬ ಅಂತ ಮಾಡ್ತಾರೆ. ಆ ಹಬ್ಬದಲ್ಲಿ ಈ ಥರ ಹಸಿ ಅಕ್ಕಿ ಟೊಮಟೊ ಸಹ ಮಾಡ್ತಾರೆ. ಒಂದೊಂದು ಊರಲ್ಲಿ ಎರಡೆರಡು ದೇವರಿಗೆ ಆರತಿ ಬೆಳಗ್ತಾರೆ, ಒಂದೊಂದು ಊರಲ್ಲಿ ಒಂದೊಂದು ಹತ್ರ ಇರೋ ದೇವರಿಗೆ ಆರತಿ ಬೆಳಗ್ತಾರೆ. ಹಾಗಾಗಿ ತಂಬಿಟ್ಟು ಜಾಸ್ತಿನೇ ಇರುತ್ತೆ. ಹಾಗಾಗಿ ಈ ಥರ ಟ್ರೈ ಮಾಡ್ಬೋದು. ಈಗಿನ ಮಕ್ಕಳಂತೂ ಹಸಿ ಅಕ್ಕಿ ಟೊಮಟೊ ಜಾಸ್ತಿ ತಿನ್ನೋದಿಲ್ಲ ಯಾರೂ. ಈ ಥರ ಸ್ವೀಟ್ ಮಾಡ್ಕೊಡೋದ್ರಿಂದ ಇಷ್ಟಪಟ್ಟು ತಿಂತಾರೆ. ಮತ್ತು ಕೈಯಲ್ಲಿ ಹೋಗ್ತಾ ಬರ್ತಾನೆ ತಿಂದು ಖಾಲಿ ಮಾಡಿಬಿಡ್ತಾರೆ. ಹಾಗಾಗಿ ನಿಮ್ಮ ಜೊತೆ ಕೂಡ ಶೇರ್ ಮಾಡೋಣ ಅಂತ ಹೇಳ್ಬಿಟ್ಟು ಶೇರ್ ಮಾಡ್ತಾಯಿದ್ದೀನಿ. ಕಡಲೆ ಬೀಜನ ಹುರಿದ್ಬಿಟ್ಟು ಸಿಪ್ಪೆ ಎಲ್ಲ ತೆಗೆದ್ಬಿಟ್ಟು ನುಣ್ಣಗೆ ಈ ಥರ ರುಬ್ಕೊಂಡಿದ್ದೀನಿ. ತರಿ ತರಿಯಾಗಿ ಏನು ಬೇಡ, ಸ್ವಲ್ಪ ನುಣ್ಣಗೆ ಚೆನ್ನಾಗಿ ರುಬ್ಕೊಂಡ್ರೆ ಚೆನ್ನಾಗಿರುತ್ತೆ. ಸೊ ಎಲ್ಲ ನುಣ್ಣಗೆ ರುಬ್ಕೊಂಡು ಅದಾದಮೇಲೆ ಸ್ವೀಟಿಗೆ ಎಷ್ಟು ಬೇಕೋ ಅಷ್ಟು ಸಕ್ಕರೆ ಸಹ ಹಾಕ್ಕೊತಾ ಇದ್ದೀನಿ. ಸಕ್ಕರೆ ಬದಲು ಬೆಲ್ಲ ಸಹ ಹಾಕ್ಕೋಬೋದು. ಬೆಲ್ಲ ಹಾಕ್ಕೊಂಡ್ರೆ ಕಲ್ಲರ್ ಚೆನ್ನಾಗಿ ಬರುತ್ತೆ. ನಾನು ಸಕ್ಕರೆನೇ ಹಾಕ್ಕೊಂಡಿದ್ದೀನಿ. ತಂಬಿಟ್ಟನ್ನು ಕಲಸ್ಕೋಬೇಕಾದ್ರೂ ಸಹ ನಾವು ಸ್ವೀಟ್ ಹಾಕ್ಕೊಂಡಿರ್ತೀವಿ. ಮತ್ತು ಈಗ ಕಡಲೆ ಬೀಜ ಅದನ್ನೆಲ್ಲ ಹಾಕ್ಕೊತೀವಲ್ವ, ತೆಂಗಿನಕಾಯಿ ಈ ಥರದ್ದನ್ನೆಲ್ಲನ. ಹಂಗಾಗಿ ನಾನು ಸ್ವಲ್ಪ ಸ್ವೀಟನ್ನ ಹಾಕ್ಕೊಂಡಿದ್ದೀನಿ ಅಷ್ಟೇ, ಒಂದು 4 ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ಈಗ ಒಂದು 2 ಹಿಡಿಯುವಷ್ಟು ಹಸಿ ತೆಂಗಿನಕಾಯಿನ ಹಾಕ್ಕೊತಾ ಇದ್ದೀನಿ. ಹಸಿ ತೆಂಗಿನಕಾಯಿನ ಸ್ವಲ್ಪ ಜಾಸ್ತಿನೇ ಆ್ಯಡ್ ಮಾಡ್ಕೊಳ್ಳಿ, ಟೇಸ್ಟ್ ಅಂತೂ ತುಂಬ ಚೆನ್ನಾಗಿ ಬರುತ್ತೆ. ಹಂಗಾಗಿ ಹಸಿ ತೆಂಗಿನಕಾಯಿ ಆಗಿರೋದ್ರಿಂದ ಫ್ಲೇವರು ಚೆನ್ನಾಗಿ ಕೊಡುತ್ತೆ. ತಿನ್ನಬೇಕಾದ್ರೆ ಅದು ಸ್ವಲ್ಪ ಬಾಯಿಗೆ ಸಿಗ್ತಾ ಇರುತ್ತಲ್ವ, ಹಂಗಾಗಿ ಕಡಲೆ ಬೀಜದ ಪುಡಿ ಹಾಕ್ಕೊಂಡಿದ್ದೀನಿ. ಹಾಗೆ ಹಸಿ ತೆಂಗಿನಕಾಯಿನ ಹಾಕ್ಕೊಂಡು ಸ್ವಲ್ಪ ಸಕ್ಕರೆ ಹಾಕ್ಕೊಂಡು ಆ ಟೊಮ್ಟದ ಜೊತೆಗೆ ನೀಟಾಗಿ ಕಲಸ್ಕೊತಾ ಇದ್ದೀನಿ. ಸ್ವಲ್ಪ ಗಟ್ಟಿಗಿತ್ತಲ್ವ, ಹಂಗಾಗಿ ಒಂದು ಸ್ವಲ್ಪ ನೀರನ್ನು ಸಹ ಚಿಮುಕಿಸ್ಕೊಂಡು ನೋಡಿ ಈ ಕನ್ಸಿಸ್ಟೆನ್ಸಿಯಲ್ಲಿ ನಾನು ಕಲಸ್ಕೊತಾ ಇದ್ದೀನಿ. ತುಂಬ ಗಟ್ಟಿಗೂ ಬೇಡ, ತುಂಬ ತೆಳುವಾಗೂ ಬೇಡ, ಈ ಕನ್ಸಿಸ್ಟೆನ್ಸಿಯಲ್ಲಿ ಇದ್ದರೆ ಸಾಕು. ನಾವು ಪಕೋಡ, ಈರುಳ್ಳಿ ಪಕೋಡ ಕಲಸ್ಕೊತೀವಲ್ವ, ಆ ಕನ್ಸಿಸ್ಟೆನ್ಸಿಯಲ್ಲಿ ಕಲಸ್ಕೊಂಡ್ರೆ ಆಯಿತು. ನೋಡಿ ಈ ಥರ ಪಕೋಡ ಹೆಂಗೆ ಎಣ್ಣೆಯಲ್ಲಿ ಬಿಡ್ತೀವೋ ಅದೇ ಥರನೇ ಒಂದೊಂದನ್ನೇ ಬಿಟ್ಟರೆ ಆಯಿತು. ಹಾಕಿ ಒಂದು ನಿಮಿಷ ತಿರುವಾಕ್ಬೇಡಿ, ಅದು ನೀಟಾಗೆಲ್ಲ ಸೆಟ್ ಆಗಬೇಕಲ್ವ, ಹಂಗಾಗಿ ಒಂದು ನಿಮಿಷ ಆಗಿದ ನಂತರ ನೋಡಿ ಉಲ್ಟಾ ಹಾಕ್ಕೊತಾ ಇದ್ದೀನಿ. ತುಂಬ ಚೆನ್ನಾಗಿ ಬರುತ್ತೆ. ನನ್ನ ತಮ್ಮ ಹೇಳ್ತಾ ಇದ್ದ ತಿನ್ನಬೇಕಾದ್ರೆ, ಸೇಮು ಕಜ್ಜಾಯ ಥರನೇ ಟೇಸ್ಟ್ ಐತೆ, ತುಂಬ ಚೆನ್ನಾಗೈತೆ ಅಂತಂದು ತಿಂತಾಯಿದ್ದ. ಅವನು ಆಲ್ಮೋಸ್ಟ್ ಆಲು ಸ್ವೀಟೆಲ್ಲ ಇಷ್ಟಪಡೋದಿಲ್ಲ. ಅವನು ಮಲ್ಕೊಂಡಿದ್ದ, ಆ ಸ್ಮೆಲ್ ಬರ್ತಾ ಇರೋದಕ್ಕೇ ಎದ್ಬಿಟ್ಟು ಹಾಕ್ಸ್ಕೊಂಡು ತಿಂದ. ತುಂಬ ಚೆನ್ನಾಗಿ ಬಂದಿತ್ತು ಟೇಸ್ಟ್ ಮಾತ್ರ. ನಾನು ಕೂಡ ಇದೇ ಫಸ್ಟ್ ಟೈಮ್ ಟ್ರೈ ಮಾಡಿದ್ದು ಈ ಥರ. ಟೊಮಟೊ ಇತ್ತಲ್ವ, ಸುಮ್ಮನೆ ಏನಕ್ಕೆ ವೇಸ್ಟ್ ಮಾಡೋದು ಅಂತ ಹೇಳ್ಬಿಟ್ಟು ಈ ಥರ ಟ್ರೈ ಮಾಡೋಣ ಅಂತ ಹೇಳ್ಬಿಟ್ಟು ಈ ಥರ ಎಲ್ಲ ಕಲಿಸ್ಕೊಂಡು ಟ್ರೈ ಮಾಡಿದೆ. ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿ ಬಂದಿತ್ತು. ನೀವು ಕೂಡ ಟ್ರೈ ಮಾಡಿ, ಹೆಂಗಿತ್ತು ಅಂತ ಕಮೆಂಟ್ ಸಹ ಮಾಡಿ ಆಯಿತಾ. ನಮ್ಮ ಚಿತ್ರದುರ್ಗ ಸೈಡು ಆಲ್ಮೋಸ್ಟು ಎಲ್ಲ ಊರಲ್ಲಿ ಆರತಿ ಬೆಳಗ್ತಾರೆ ಅಲ್ವಾ ದೇವರಿಗೆ, ಈ ಥರ ಮಿಕ್ಕುತ್ತೆ ಮಾಡಿ ನನಗೆ ಕಮೆಂಟ್ ಮಾಡಿ ಆಯಿತಾ. ನೋಡಿ, ಒಂಥರ ನೋಡೋದಕ್ಕೆ ಕಬಾಬು ಯಾವ ಕಲರ್ ಇರುತ್ತೋ ಸೇಮ್ ಅದೇ ಥರನೇ ಕಾಣಿಸ್ತಾ ಇದೆ. ನನ್ನ ಮನೆಯವ್ರು ಹಂಗೆ ಅಂತ ಇದ್ದರು, ಕಬಾಬ್ ತಿಂತಾಯಿದ್ದೀನಿ ಕಬಾಬ್ ತಿಂತಾಯಿದ್ದೀನಿ ಅಂತ ಹೇಳ್ಬಿಟ್ಟು ತಿಂತಾಯಿದ್ರು. ಮತ್ತು ಹೊರಗಡೆಯಿಂದ ಕ್ರಿಸ್ಪಿಯಾಗಿ ಚೆನ್ನಾಗಿರುತ್ತೆ, ಒಳಗಡೆ ಒಂಥರ ಸ್ಮೂತಾಗಿರುತ್ತೆ, ಹೊರಗಡೆ ಕ್ರಿಸ್ಪಿಯಾಗಿರುತ್ತೆ. ತಿನ್ನೋದಕ್ಕಂತೂ ಒಂಥರ ಮಜಾ ಇರುತ್ತೆ. ಫ್ಲೇವರಿಗೋಸ್ಕರ ನೀವು ಸ್ವಲ್ಪ ಏಲಕ್ಕಿ ಪೌಡ್ರು ಸಹ ಆ್ಯಡ್ ಮಾಡ್ಕೊಳ್ಬೋದು. ನಾನೇನು ಹಾಕ್ಕೊಂಡಿರಲಿಲ್ಲ, ಮಾಡಿದಾದಮೇಲೆ ಅಂದ್ಕೊಂಡೆ ನಾನು ಏಲಕ್ಕಿ ಪೌಡ್ರ್ ಹಾಕ್ಕೊಂಡಿದ್ರೆ ಫ್ಲೇವರು ಇನ್ನೂ ಚೆನ್ನಾಗಿ ಬರ್ತಾ ಇತ್ತೇನೋ ಅಂತ ಅಂದ್ಕೊಂಡು ನೆಕ್ಸ್ಟ್ ಸಲ ಯಾವಾಗಾದರೂ ಮಾಡ್ಬೇಕಾದ್ರೆ ಹಾಕಿದ್ರೆ ಆಯ್ತು ಅಂತ ಹೇಳ್ಬಿಟ್ಟು ಸುಮ್ಮನೆ ಆದೆ.
ಹೆಂಗೈತೆ ನನ್ನ ಓನ್ ರೆಸಿಪಿ?
ಚೆನ್ನಾಗೈತೆ.
ಹಾಗೆ ಅದು ಟೊಮ್ಟೊ ತಿಂಬಕ್ಕೆ ಚೆನ್ನಾಗೈತೆ, ಇವಾಗ ಈ ಥರ ಮಾಡಿರೋದು ತಿನ್ನೋಕೆ ಚೆನ್ನಾಗೈತೆ.
ಟೊಮಟೊ ಟೊಮಟೊ ಅಂದರೆ ತಣ್ಣಗಿರುತ್ತೆ, ಒಂಥರ ಇರುತ್ತೆ. ಇದು ಕರ್ದಿರ್ತದಲ್ಲ, ಕರ್ದಿರೋದು ಚೆನ್ನಾಗಿರುತ್ತೆ.
ಅದು ತೆಂಗಿನಕಾಯಿ ಕಡಲೆ ಬೀಜ ಎಲ್ಲ ಹಾಕಿದ್ದೀವಲ್ಲ, ಒಂಥರ ಚೆನ್ನಾಗೈತಲ್ಲ ತಿನ್ನೋಕ್ಕೆ.
ಟೊಮಟೊ ಚೆನ್ನಾಗಿರುತ್ತೆ, ಅಂದರೆ ಹಸಿಕಾಯಿ ಟೊಮಟೊ ಚೆನ್ನಾಗಿರುತ್ತೆ. ಅಂದರೆ ಜಾಸ್ತಿ ತಿನ್ನೋಕ್ಕಾಗಲ್ಲ. ಈ ಥರ ಮಾಡ್ಕೊಂಡ್ರೆ ಜಾಸ್ತಿ ತಿನ್ಬೋದು.
ಇವಾಗಿನ ಸಣ್ಣ ಹುಡುಗರು ಟೊಮ್ಟೊ ಎಲ್ಲ ತಿಂಬೋದಿಲ್ಲ, ಈ ಥರ ಮಾಡಿಕೊಟ್ರೆ ಹೋಗ್ತಾ ಬರ್ತಾನೆ ಅಡ್ಡಾಡ್ಕೊಂಡು ತಿಂತಾ ಇರ್ತವೆ ಕೈಯಾಗ ಹಿಡ್ಕೊಂಡು.
ಇದ್ರಲ್ಲಿ ಸ್ವಲ್ಪ ಕಡಲೆ ಬೀಜ ಕಾಯಿ ತುರಿ ಎಲ್ಲ ಹಾಕಿದೆಯಲ್ಲ, ಸ್ವಲ್ಪ ಚೆನ್ನಾಗಿ ಟೇಸ್ಟ್ ಚೆನ್ನಾಗಿದೆ.
ಹಾಂ, ಮತ್ತು ಹೊರಗಿಂದ ಎಷ್ಟು ಎಷ್ಟು ಚೆನ್ನಾಗಿ ಕ್ರಿಸ್ಪಿ ಆಗೈತಲ್ಲ,
ಕಬಾಬ್ ಥರ ಕಾಣಿಸುತ್ತೆ.
ನೋಡೋಕೆ ಕಬಾಬ್ ಥರ ಕಾಣಿಸುತ್ತೆ.
ಆದರೆ ಕಬಾಬ್ ಅಲ್ಲ,
ಆರಿಸ್ಬಿಟ್ಟು ನಿನ್ನೆ ತಿಂದಲ್ಲ ಕಬಾಬು, ಯಾಕೆ ತಿರ್ಗಾ ಕಬಾಬ್ ನೆನೆಸ್ಕೊಂಡಿದ್ಯಾ?
ಸೇಮ್ ಕಬಾಬು.
ಚೆನ್ನಾಗೈತಾ ಒಟ್ಟು ಟೇಸ್ಟು?
ಚೆನ್ನಾಗಿದೆ.
ನಮ್ಮ ವ್ಯೂವರ್ಸಿಗೆ ಹೇಳು ಹೆಂಗೈತೆ ಅಂತ.
ಹ್ಞೂ,
ಟ್ರೈ ಮಾಡ್ಬೋದಾ ಅವರೂ?
ಹೌದು.
ಇಲ್ಲಿ ಬಿಲ್ಡಿಂಗ್ ಕಟ್ತಾ ಇದ್ದಾರೆ, ಫುಲ್ಲು ಸೌಂಡು.
ಮತ್ತು ಸಾಯಂಕಾಲ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನಮ್ಮದು ಗಡಿಯಾರ ಶೆಲ್ಲು ಡೌನ್ ಆಗಿಬಿಟ್ಟು ನಿಂತ್ಬಿಟ್ಟಿತ್ತು, ನಡೀತಾ ಇರಲಿಲ್ಲ. ಹಂಗಾಗಿ ಹೊಸ ಶೆಲ್ ತೊಗೊಬಂದಿದ್ರು ಹಾಕೋಕ್ಕೆ ಅಂತ ಹೇಳ್ಬಿಟ್ಟು. ಮತ್ತು ಅದರಲ್ಲಿ ಡಸ್ಟೆಲ್ಲ ಕುತ್ಕೊಂಡ್ಬಿಟ್ಟಿತ್ತು ಅಲ್ವಾ, ಹಂಗಾಗಿ ನೀಟಾಗೆಲ್ಲ ಒರೆಸ್ಬಿಟ್ಟು ಆಮೇಲೆ ಶೆಲ್ ಹಾಕೋಣ ಅಂತ ಹೇಳ್ಬಿಟ್ಟು ಎಲ್ಲ ಒರೆಸ್ತಾ ಇದ್ದಾರೆ. ಮನೆಯಲ್ಲಿ ಈ ಥರ ಶೆಲ್ ಡೌನ್ ಆದರೆ ಹಂಗೆ ಖಾಲಿ ಗಡಿಯಾರನ ಹಾಕ್ಕೊಂಡಿರಬಾರ್ದಂತೆ, ಅದು ಒಳ್ಳೇದಲ್ಲ ಅಂತ ಹೇಳ್ತಾರೆ. ಸೊ ಹಂಗಾಗಿ ಚೇಂಜ್ ಮಾಡೋಣ ಅಂತ ಹೇಳ್ಬಿಟ್ಟು ಇವತ್ತು ಚೇಂಜ್ ಮಾಡ್ತಾಯಿದ್ರು. ಮನೆಯಲ್ಲಿ ರೌಂಡ್ ಶೇಪ್ ಇರೋ ಗಡಿಯಾರ ಹಾಕ್ಕೊಂಡ್ರೆ ಒಳ್ಳೆಯದು ಅಂತ ಹೇಳ್ತಾರೆ. ಇವಾಗೆಲ್ಲ ವೆರೈಟಿ ವೆರೈಟಿ ಎಲ್ಲ ಗಡಿಯಾರಗಳು ಬಂದಿದ್ದಾವೆ ಅಲ್ವಾ, ವಿ ಶೇಪು, ಸ್ಕ್ವೇರ್ ಶೇಪು ಆ ಥರ ಎಲ್ಲನ. ಹಂಗಾಗಿ ಈ ಥರ ರೌಂಡ್ ಶೇಪಿಂದ ಹಾಕಬೇಕು ಅಂತ ಹೇಳ್ತಾರೆ.
ನನಗೆ ಈ ಗಡಿಯಾರನ ನಾನು ಕೆಲಸ ಮಾಡ್ತಾ ಇದ್ದಿದ್ದ ಕಂಪ್ನಿನಲ್ಲಿ ನನಗೆ ಕೊಟ್ಟಿದ್ದರು ಗಿಫ್ಟು. ಆವಾಗಿಂದ ಒಂದು ಸ್ವಲ್ಪನೂ ಹಾಳಾಗಿಲ್ಲ, ಚೆನ್ನಾಗಿದೆ. ಈವ್ನಿಂಗು ಎಲ್ಲ ಕೆಲಸನೂ ಮುಗಿಸ್ಕೊಂಬಿಟ್ಟು ಮತ್ತು ಸಾಯಿಬಾಬಾ ದೇವಸ್ಥಾನಕ್ಕೆ ಹೋಗಿ ಬಂದು ತುಂಬಾ ತಿಂಗಳಾಗೋಗ್ಬಿಟ್ಟಿತ್ತು. ಒಂದು 4-5 ತಿಂಗಳಾಗಿತ್ತು ಅಂತ ಅನಿಸುತ್ತೆ, ಹೋಗಿರಲಿಲ್ಲ. ಹಾಗಾಗಿ ಇವತ್ತು ಗುರುವಾರ ಆಗಿರೋದ್ರಿಂದ ಸಾಯಿಬಾಬಾ ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತ ಹೇಳ್ಬಿಟ್ಟು ಹೊರಟಿದ್ದೀನಿ. ನಮ್ಮ ಚೇತು ಅಂತೂ ಯಾವ ದೇವಸ್ಥಾನಕ್ಕೂ ಬರೋದಿಲ್ಲ ನಮ್ಮ ಜೊತೆಗೆ. ಹಾಗಾಗಿ ನಾನು ನಮ್ಮ ಮನೆಯವರು ಇಬ್ಬರು ಹೊರಟಿದ್ದೀವಿ. ಮತ್ತು ಊರಿಂದ ಫೋನ್ ಮಾಡಿದರು ನಮ್ಮಮ್ಮ, ಅವ್ರ ಹತ್ರ ಮಾತಾಡ್ತಾ ಇದ್ದ. ನಮ್ಮಮ್ಮಂಗೆ ಹೆಂಗೆ ಅಂದರೆ ಒಂದು ದಿವಸಕ್ಕೆ ಒಂದು ಸಲ ಆದ್ರೂ ಮಾತಾಡಲೇಬೇಕು ಅವನ ಹತ್ರ. ಹಾಗಾಗಿ ಡ್ಯೂಟಿ ಮುಗಿಸ್ಕೊಂಡು ಬಂದಿದ್ದ ನಂತರ ಮಾತಾಡ್ತಾ ಇದ್ದ. ಈಗ ಸಾಯಿಬಾಬಾ ದೇವಸ್ಥಾನದ ಹತ್ರ ಬಂದಿದ್ದೀವಿ. ಇಲ್ಲಿ ಗುರುವಾರ ಗುರುವಾರ ಒಂದು ಮುಕ್ಕಾಲು ಅವರು 1 ಅವರ್ ಆದ್ರೂ ಭಜನೆ ಮಾಡ್ತಾರೆ. ಸೊ ನಾವು ಹೋಗಿದ್ದಾಗ ಆಲ್ರೆಡಿ ಭಜನೆ ಮಾಡ್ತಾಯಿದ್ರು. ನಾವು ಹೋಗೋಕ್ಕಿಂತ ಮುಂಚೆ ಹಾಫ್ ಆನ್ ಅವರ್ ಮುಂಚೆ ಭಜನೆ ಸ್ಟಾರ್ಟ್ ಆಗಿತ್ತು ಅನಿಸುತ್ತೆ. ನಾವು ಹೋದ್ಮೇಲೆ ಒಂದು ಅರ್ಧ ಗಂಟೆ ಭಜನೆ ಮಾಡಿದ್ರು. ಪ್ರತಿ ಗುರುವಾರ ಈ ಥರ ಭಜನೆ ಇರುತ್ತೆ. ಸಾಯಿಬಾಬಾ ದೇವಸ್ಥಾನಕ್ಕೆ ಗುರುವಾರ ಗುರುವಾರ ತುಂಬ ಜನ ಬರ್ತಾರೆ. ನಾನು ಆವಾಗವಾಗ ಹೋಗ್ತಾ ಇರ್ತೀನಲ್ವ, ಯಾವಾಗ ಹೋದ್ರೂ ತುಂಬ ಜನ ಇರ್ತಾರೆ.
कोले भात कोले भात बाबा सुखदातार जीवा.
ಭಜನೆ ಎಲ್ಲ ಮುಗ್ದಿದ ನಂತರ ಹಾಗೆ ಒಳಗಡೆ ಹೋಗಿ ದೇವ್ರಿಗೆ ಕೈ ಮುಕ್ಕೊಂಡು ಅದಾದಮೇಲೆ ಇಲ್ಲಿ ಹೊರಗಡೆ ಪ್ರಸಾದ ಕೊಡ್ತಾಯಿದ್ರು. ಪ್ರಸಾದ ಇಸ್ಕೊಳ್ಳೋಕೆ ಅಂತ ಹೇಳ್ಬಿಟ್ಟು ನಾನು ಕೂಡ ಲೈನಲ್ಲಿ ನಿಂತ್ಕೊಂಡಿದ್ದೆ. ನನಗಂತೂ ಈ ಥರ ಪ್ರಸಾದ ತಿನ್ನೋದಕ್ಕಂತೂ ಸಖತ್ ಇಷ್ಟ. ಯಾರಿಗೆಲ್ಲ ಇಷ್ಟ ಪ್ರಸಾದ ಈ ಥರ ತಿನ್ನೋದಕ್ಕೆ ಅಂತ ಕಮೆಂಟ್ ಮಾಡಿ ಆಯಿತಾ. ಸೊ ಈ ವ್ಲಾಗ್ನ ಇಷ್ಟ ಆಗಿರುತ್ತೆ. ಈ ವ್ಲಾಗ್ ಒಂದು ಸ್ವಲ್ಪ ಆದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇದುವರೆಗೂ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching.